ಬಿಜೆಪಿಯಲ್ಲಿ ಸುಳ್ಳಿನ ತರಬೇತಿಗೆಂದು ಕ್ಲಾಸ್‌ಗಳಿವೆ. ಆರ್‌ಎಸ್ಎಸ್ನ ಮೇನ್ ಬ್ರ್ಯಾಂಚ್ ಸಚಿವ ಶಿವರಾಜ ತಂಗಡಗಿ ಟೀಕೆ. ಸುಳ್ಳಿನ ತರಬೇತಿಗೆಂದೇ ಬಿಜೆಪಿಯಲ್ಲಿ ಪ್ರತ್ಯೇಕ ಕೇಂದ್ರವಿದೆ. ಬಿಜೆಪಿ ಅವರಿಗೆ ಸುಳ್ಳು ಹೇಳಲು ಒಂದು ಕ್ಲಾಸ್ ಇದೆ. ಸುಳ್ಳು ಹೇಳುವ ಟ್ರೈನಿಂಗ್ ಕೊಡಲು ಒಂದು ಇನ್ಸ್ಟಿಟ್ಯೂಟ್ ಇದೆ. ಆ ಇನ್ಸ್ಟಿಟ್ಯೂಟ್ನಲ್ಲಿ ಕಲಿತು ಬಂದ ಗಿರಾಕಿ ಸಿಟಿ ರವಿ. ಆ ಇನ್ಸ್ಟಿಟ್ಯೂಟ್ ಆರ್‌ಎಸ್ಎಸ್ ಒಂದು ಬ್ರಾಂಚ್. ಅದು ನಾಗಪುರದಲ್ಲಿದೆ ಎಂದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವ ಶಿವರಾಜ ತಂಗಡಗಿ ಹುಬ್ಬಳ್ಳಿಯಲ್ಲಿ ಹೇಳಿದರು.
ಮಾತು ಹೇಳ, BJPಯವ್ರಿಗೆ ಸುಳ್ಳು ಹೇಳೋದು ಅವ್ರಿಗೊಂದು ಕ್ಲಾಸ ಇದೆ, ಅವ್ರದ್ದೊಂದು ಇನ್ಸ್ಟಿಟ್ಯೂಟೇ ಇದೆ. ಸುಳ್ಳು ಹೇಳೋ ಟ್ರೈನಿಂಗ್ ಕೊಡೋದ ಒಂದು ಇನ್ಸ್ಟಿಟ್ಯೂಟ್ ಐತೆ ಅವ್ರು. ಹಿಂಗಾಗಿ ಆ ಇನ್ಸ್ಟಿಟ್ಯೂಟ್ನಾಗ ಸುಳ್ಳು ಹೇಳಿ ಟ್ರೈನಿಂಗ್ ಆಗಿ ಬಂದ ಗಿರಾಕಿಗಳು ಅವು. ಯಾರು CT Ravi ಇರ್ಬೋದು.
ಆ ಇನ್ಸ್ಟಿಟ್ಯೂಟ್ ಎಲ್ಲೈತೆ ಸರ್ ಅದು?
ಆ ಇನ್ಸ್ಟಿಟ್ಯೂಟು ನನಗನ್ಸಿದ ಮಟ್ಟಿಗೆ RSS ಒಳಗೆ ಒಂದು ಬ್ರ್ಯಾಂಚ್ ಇರ್ಬೋದು ನಾಗ್ಪುರದೊಳಗೆ. ಮತ್ತು ಅದ್ರ ಜೊತೆಗೆ ನನಗೆ ಆಶ್ಚರ್ಯ ಅನ್ಸೋದು ಏನಂದ್ರೆ, BJP ನಾಯಕರೆಲ್ಲರೂ ಒಂದು ಹೆಣ್ಮಗಳಿಗೆ ಈ ರೀತಿ ಪದವನ್ನು ಬಳಸಿದ್ದಾರೆ ಅಂತಂದರೆ ಅಂಥವ್ರಿಗೆ CT ರವಿಯವರಿಗೆ ಕರೆದು ಬುದ್ಧಿ ಹೇಳ್ಬೇಕಾದಂಥ ಕೆಲಸ ಬಿಟ್ಟು ಅವ್ರನ್ನ ಮೆರವಣಿಗೆ ಮಾಡೋಂಥ ಕೆಲಸವನ್ನು ಮಾಡಕ್ಕೆ ಕೊಟ್ಟಾರ. ಆಯ್ತಪ್ಪ, ನೀನು ಬಾಯಿ ತಪ್ಪಿ ಅಂದಿದ್ದೀಯೋ ಏನು ಅಂದಿದ್ದೀಯೋ ಅದು ಅನ್ಬಾರ್ದು, ಆ ಅಂದಿದ್ದು ಅದು ವಿಶೇಷವಾಗಿ ಅಧಿವೇಶನದೊಳಗೆ ನಡೆಯೋಂಥ ಕಾಲದೊಳಗೆ ಒಂದು ಹೆಣ್ಮಗಳಿಗೆ ಆ ರೀತಿ ಮಾತಾಡ್ಬಾರ್ದು ಅಂತ ಬುದ್ಧಿ ಹೇಳೋದನ್ನು ಬಿಟ್ಟು ಅವ್ರದ್ದು ಮೆರವಣಿಗೆ ಮಾಡ್ಕೊಂಡು ಅವ್ರು ಮಾಡಿದ್ದೇ ಸರಿ ಅನ್ನೋ ರೀತಿಯೊಳಗೆ ಅವ್ರನ್ನ ಬಿಂಬನೆ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಅದಕ್ಕೆ ಇವ್ರಿಗೆ ಈ ಎಲ್ಲ ಲೀಡ್ರಿಗೆ ಈ BJP ಒಳಗೆ ಒಂದು ವಿಂಗ್ ಇದೆ, Mahila Morcha ಅಂತಂದು.
Sir camera.
ಆ ಮಹಿಳಾ ಮೋರ್ಚಾದಾಗಿರೋಂಥ ಮಹಿಳೆ ತಾಯಂದ್ರೆ ಇವ್ರಿಗೆ ಬುದ್ಧಿ ಹೇಳ್ಬೇಕು.
ಸರ್, ಈಗ ಜೋಶಿ ಅವ್ರು ಹೇಳ್ತಾರ ನಿಮ್ದು ಕಾಂಗ್ರೆಸ್ ಕಳ್ಳರ್ ಗುಂಪು ಅಂತ, ಮತ್ತೆ ನೀವು ಸಿಟಿ ರವಿ ಅವ್ರದ್ದು ಎನ್ಕೌಂಟರ್ ಮಾಡಕ್ ಪ್ಲಾನ್ ಮಾಡಿದ್ರಿ ಅಂತ ಕಾಂಗ್ರೆಸ್.
ನಾನು ಒಂದು ಪ್ರಹ್ಲಾದ್ ಜೋಶಿಯವರೇ ಈ ಕೇಂದ್ರದ ಮಂತ್ರಿಯಾಗಿ ಕೆಲಸ ಮಾಡೋಂಥವ್ರು, ಸೀನಿಯರ್ ಅದಾರ. ನನಗೆ ಇಂಥ ಮಾತು ಅವ್ರ ಬಾಯಿಂದ ಕೇಳ್ತೀನಂತ ನಾನು ಅನ್ಕೊಂಡಿದ್ದಿಲ್ಲ. ಇದು ಅವ್ರೇನು ತಿಳ್ಕೊಂಡ್ರೆ ನನಗನ್ಸಿದ ಮಟ್ಟಿಗೆ ಗುಜರಾತು, ಉತ್ತರ ಪ್ರದೇಶದಾಗ ಎನ್ಕೌಂಟ್ರ್ ಆಗತ್ತಲ್ಲ BJP government ಇದ್ದಲ್ಲಿ, ಹಂಗಂತ ಕರ್ನಾಟಕ ರಾಜ್ಯ ತಿಳ್ಕೊಂಡಾರ. ಕರ್ನಾಟಕ ರಾಜ್ಯದ ಪೊಲೀಸರು ಈ ದೇಶದೊಳಗೆ ನಂಬರ್ 1 ಪೊಲೀಸ್ ಕೆಲಸ ಏನಾದರೂ ಆಗ್ತಾಯಿದೆ ಅಂದ್ರೆ ಕರ್ನಾಟಕ ರಾಜ್ಯದೊಳಗೆ ಪೊಲೀಸರು ಅಂತ ಹೆಸರಿದೆ. ಎನ್ಕೌಂಟ್ರ್ ಮಾಡೋಂಥ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅದೇ ಸಂಸ್ಕಾರ ಸಂಸ್ಕೃತಿಯೊಳಗೆ ಅವರು ಗುಜರಾತ್ ಒಳಗೆ ಎನ್ಕೌಂಟ್ರು, ಯಾಕಂದ್ರೆ ಇವ್ರು ಲೀಡ್ರು ಅಮಿತ್ ಶಾ ಅವರು ಅಮಿತ್ ಶಾ ಅವರು ಎನ್ಕೌಂಟ್ರ್ ಮಾಡಿ ಗುಜರಾತ್, ಇದು ಗುಜರಾತಾಗ ಮಾಡಿದ, ಇನ್ನೂ ಗುಜರಾತ್ ರಾಜ್ಯ ಅಂತಲೇ ತಿಳ್ಕೊಂಬಿಟ್ರೆ. ಇದು ಗುಜರಾತ್ ಅಲ್ಲ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಸಾಹೇಬ್ರೆ, ಇದು ಕರ್ನಾಟಕ. ಕರ್ನಾಟಕದೊಳಗೆ ಒಂದು ಹೆಸರು, ಅದು ವಿಶೇಷವಾಗಿ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರು ರಾಜ್ಯದ ಮುಖ್ಯಮಂತ್ರಿಗಳಿದ್ದಾರೆ. ಇಲ್ಲಿ ಎನ್ಕೌಂಟ್ರಿಗೆ ಮತ್ತೊಂದಕ್ಕೆ ಅವಕಾಶ ಇಲ್ಲ. ಅಂಥ ಸಂಸ್ಕಾರ ಸಂಸ್ಕೃತಿ ಕರ್ನಾಟಕದೊಳಗೆ ಬೆಳೆಯೋಕ್ಕೆ ಸಾಧ್ಯ ಇಲ್ಲ. ನಿಮ್ಮದೇನಾರ ರಾಜಕಾರಣ ಬಂದರೆ ಅಂದರೆ ಅದು ಏನಾರ ಸಂಸ್ಕಾರ ಬರ್ಬೋದು, ಆದರೆ ಕಾಂಗ್ರೆಸ್ದೊಳಗೆ ಅಂಥ ಸಂಸ್ಕಾರ ಸಂಸ್ಕೃತಿ ಇರೋಕ್ಕೆ ಸಾಧ್ಯ ಇಲ್ಲ.
ಸಿಟಿ ರವಿ ಅವ್ರನ್ನ ಅರೆಸ್ಟ್ ಮಾಡಿದ್ದು ಪ್ರೊಸೀಜರ್ ಸರಿಯಾಗಿದೆಯಾ ಸರ್?
ಈಗ ಸಿಟಿ ರವಿ ಅವರು
ನಿಮ್ಮ
ಸರ್, ತಪ್ಪೇನಿದೆ? ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವರು. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈ ರಾಜ್ಯದ ಮಂತ್ರಿ. ಆ ಅಮ್ಮ ಕಂಪ್ಲೇಂಟ್ ಕೊಟ್ಟ ಮೇಲೆ ಆ್ಯಕ್ಷನ್ ಮಾಡಬೇಕಲ್ಲ, ಅದನ್ನು ಮಾಡಿದ್ದಾರೆ. ಪೊಲೀಸ್ ಕೆಲಸ ತಮ್ಮ ಡ್ಯೂಟಿ, ಅದ್ರಾಗ ಯಾರ್ದು ಎಂಟರ್ಫಿರೆನ್ಸ್ ಇಲ್ಲ, ಅವ್ರಿಗೆ ಅವ್ರ ಡ್ಯೂಟಿ ಅವ್ರು ಮಾಡ್ತಾರೆ.
ಯಾರೋ ಮಹಾನ್ ನಾಯಕರದೊಳಗ ಹಸ್ತಕ್ಷೇಪ ಮಾಡ್ಯಾರ ಅಂತ ಆರೋಪ ಮಾಡ್ತಾರ
ಅಲ್ಲ ಸರ್, ಈಗ ಸುವರ್ಣಸೌಧಕ್ಕೆ ನುಗ್ಗಿ
ಸರಿ, ಯಾವುದೋ ಮಹಾನಾಯಕರು ನಮ್ಮಲ್ಲಿ ಇಲ್ಲ. ನಮ್ಮ ನಮ್ಮ ಅವ್ರವ್ರ ಇಲಾಖೆಯನ್ನು ಅವರು ಭಾಳ ಚೆನ್ನಾಗಿ ನಿರ್ವಹಿಸುವಂಥ ಕೆಲಸವನ್ನು ಮಾಡ್ತಾರೆ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅರ್ಹರಿದ್ದಂಥವ್ರಿಗೆ ಮಂತ್ರಿಗಳನ್ನು ಮಾಡಿದ್ದಾರೆ. ಗೃಹ ಸಚಿವರು ತಮ್ಮ ಕೆಲಸ ತಾವು ಮಾಡ್ತಾರೆ, ಅದ್ರ ಜೊತೆಗೆ ಇಲಾಖೆ ತನ್ನ ಕೆಲಸ ತಾನು ಮಾಡುತ್ತೆ.
ಅಲ್ಲ ಸರ್, ಜಿಲ್ಲಾ ಉಸ್ತುವಾರಿ ಸಚಿವರು
ಸಿಟಿ ರವಿ ಅವರು ಆ ಪದ ಬಳಕೆ ಮಾಡಿಲ್ಲ ಅಂದ್ರೆ ಆಣೆ ಪ್ರಮಾಣಕ್ಕೆ ಒಪ್ಕೋಬೇಕಾಗಿತ್ತು.
ಸಿಟಿ ರವಿ ರೆಡಿ ಆಗಲಿ. ಈಗ ಅವರು ಮಾತಾಡಿದ್ರೆ ನಾನು ಕೇಳಿಲ್ಲ, ಆದರೆ ಒಂದು ಮಾತನ್ನು ಹೇಳ್ತೀನಿ, ಭಾಳ ಸ್ಪಷ್ಟವಾಗಿ ಅವರು ಮಾತಾಡಿದ್ದು ಇಡೀ ಸದನದೊಳಗಿರುವಂಥ ಎಲ್ಲ ವಿಧಾನ ಪರಿಷತ್ ಸದಸ್ಯರು ಹೇಳ್ತಾ ಇದ್ದಾರೆ. ಇಲ್ಲ, ಒಂದು ಕಡೆ ನನಗೇನು ಅನ್ಸುತ್ತಂದರೆ BJPಯವ್ರ ಮಾತು ನಡೆ ನುಡಿಯನ್ನು ಕೇಳಿದ್ರೆ ಬೇರೆದವರಿಗೆ ಭಾಳ ಇದನ್ನು ಹೇಳ್ತಾರೆ, ಏನು ಆಚಾರವನ್ನು ಹೇಳ್ತಾರೆ. ನಾನೇನಂತೀನಿ, ಸಿಟಿ ರವಿ ಅವರಿಗೆ RSSದೊಳಗೆ ಇದೊಂದು ಟ್ರೈನಿಂಗ್ ಕೊಟ್ಬೇಕು, ಈ ರೀತಿ ಹೆಣ್ಮಕ್ಳಿಗೆ ಮಾತಾಡ್ಬೇಕಂತಂತ ಹೇಳಿದಾರ, ಇದೊಂದು ಟ್ರೈನಿಂಗ್ ಕ್ಯಾಂಪಾ? ಇದೆಲ್ಲ ಒಳ್ಳೆ ಬೆಳವಣಿಗೆ ಅಲ್ಲ. ತಪ್ಪಾಗಿದೆ, ಮಾತಾಡಿದ್ರಿ, ಸಾರಿ, ಕ್ಷಮೆ ಕೇಳ್ರಿ, ಕ್ಷಮೆ ಕೇಳಿ ಮುಂದುವರಿ. ಅದನ್ನು ಬಿಟ್ಟು ನಾನು ಬೆಳಗಾವಿ ಪಾದಯಾತ್ರೆ ಮಾಡ್ತೀನಿ, ನಾನು ಆಣೆ ಪ್ರಮಾಣ ಮಾಡ್ತೀನಿ, ಇದೆಲ್ಲ ಒಳ್ಳೆ ಬೆಳವಣಿಗೆಗಳಲ್ಲ. ಇವ್ರಿಗೆ BJPಯವರಿಗೆ ಈ ಮಂಡತನ ಮಾಡೋದೇ ಮತ್ತು ಸುಳ್ಳನ್ನು ಹೇಳೋದೇ ಕೆಲಸ, ಸುಳ್ಳು ಹೇಳೋದೇ ಒಂದು ಕಾಯಕವನ್ನು ಮಾಡ್ಕೊಂಡಿದ್ದಾರೆ.
ಸರ್.
ಸರ್, ಈಗ ಗಾಂಧಿ ಭಾರತ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ.
ನೀವು ಸರಿಯಾದ ಪೊಲೀಸ್ ಕೆಲಸ ಸರಿಯಾದ ಅಂತ ಹೇಳ್ತೀರಿ, ಆದ್ರೆ ಸಿಟಿ ರವಿ ಅವ್ರ ಮೇಲೆ ದಾಖಲಾದ ಕೇಸ್ 5 ದಿನದ ನಂತರ FIR ಆಗತ್ತ. ಎಷ್ಟು ಸರಿ ಸರ್? ಅವ್ರದ್ದು ಇಮಿಡಿಯೇಟ್ ಆಗತ್ತಾ, ಇವ್ರದ್ದು 5 ದಿನದ ನಂತರ ಆಗತ್ತ?
ಸರಿ, ಈಗ ಕಂಪ್ಲೇಂಟು ಪೊಲೀಸು ಯಾರ್ಯಾರು ಏನೇನು ಎನ್ಕ್ವೈರಿ ಮಾಡಬೇಕು, ಏನೇನು ಹೇಳಬೇಕು ಅನ್ನೋದನ್ನು ಪೊಲೀಸ್ ತನ್ನ ಕೆಲಸ ನಾವು ಮಾಡುತ್ತೆ. ಯಾವ ಮಂತ್ರಿಗಳು ಹೇಳೋಂಥ ಕೆಲಸ ಇಲ್ಲ, ಮುಖ್ಯಮಂತ್ರಿಗಳಂತ ಅವಶ್ಯಕತೆ ಇಲ್ಲ, DCM ಅವ್ರು ಹೇಳೋಂಥ ಅವಶ್ಯಕತೆ ಇಲ್ಲ.